ನಮಸ್ಕಾರ ಎಲ್ರಿಗೂ, ಮನೆ ಕತೆ Radhika Madhava ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡಬೇಕು ಅಂದ್ಕೊಂಡಿರೋ ತಿಂಡಿ ಬಂದು Onion Pakoda, ಈರುಳ್ಳಿ ಹಾಕಿ ಮಾಡುವಂತಹ ಒಂದು ಪಕೋಡ. ಇದು ಸಂಜೆ ಟೈಮ್ ಸ್ನ್ಯಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ ಕಾಫಿ ಜೊತೆ. ನಾನು ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾಲ್ಕು ಜನಕ್ಕೆ ನಾನು ಮಾಡ್ತಾಯಿದ್ದೀನಿ. ಒಂದು ಹತ್ತು ಆನಿಯನ್ ಈ ಸೈಜಿಂದು ತೊಗೊಂಡಿದ್ದೀನಿ. ಇದನ್ನು ಈಗ ಕ್ಲೀನ್ ಮಾಡಿಬಿಟ್ಟು ಕಟ್ ಮಾಡೋಣ. ಪಕೋಡ ಮಾಡುವಾಗ ನೋಡಿ, ಈ ಥರ ಮಧ್ಯೆ ಗೆಡ್ಡೆ ಇರುತ್ತಲ್ಲ, ಇದನ್ನು ತೆಕ್ಕೋಬೇಕು. ಆವಾಗ ಇದು ಬಿಡಿ ಬಿಡಿಯಾಗಿ ಬರುತ್ತೆ. ನೋಡಿ, ಕಟ್ ಮಾಡಿರುವ ಎಲ್ಲ ಆನಿಯನ್ಗಳನ್ನು ಈ ಥರ ನೀರೊಳಗಡೆ ಹಾಕಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ತೊಳೆದಂಗಾಗತ್ತೆ, ಇನ್ನೊಂದು ಈ ಥರ ನೀರಲ್ಲಿ ಹಾಕ್ತಾ ಈಗ ಈ ಆನಿಯನ್ಗಳನ್ನು ಕಟ್ ಮಾಡ್ಕೊಳ್ಳೋಣ. ನಾನು ವಿಡಿಯೋದಲ್ಲಿ ಬಿಗಿನಿಂಗಿಂದ ಎಲ್ಲದನ್ನು ತೋರಿಸ್ತೀನಿ, ಯಾಕೆಂದರೆ ಅಡುಗೆ ಸ್ಟಾರ್ಟಿಂಗ್ ಕಲಿತಾರಲ್ಲ ಅವ್ರಿಗೆ ಈಸಿ ಆಗಲಿ ಅಂತ. ಈಗ ನೋಡಿ, ಈ ಥರ ಹೆಚ್ಕೊಂಡಿರುವಂತಹ ಫುಲ್ ಈರುಳ್ಳಿಯನ್ನು ಒಂದು ಬೌಲ್ಗೆ ಹಾಕೋಣ. ಈ ಹೆಚ್ಕೊಂಡಿರುವಂಥ ಆನಿಯನ್ಗೆ ಫಸ್ಟ್ ನಾವು ಉಪ್ಪು ಹಾಕಿ ಕಲಸೋಣ. ಯಾಕೆಂದರೆ ಆನಿಯನ್ನಿಗೆ ಉಪ್ಪು ಹಾಕಿದಾಗ ನೀರು ಬಿಡತ್ತೆ. ಆಮೇಲೆ ಎಷ್ಟು ಹಿಟ್ಟು ಬೇಕು ನೋಡಿ ಹಾಕ್ಕೊಂಡ್ರೆ ಆಯಿತು. ಒಂದು ನಾಲ್ಕೇ ನಾಲ್ಕು ಕಾಳು ಧನಿಯಾ ಹಾಕೋಣ. ಇದು ನಾನು ನಮ್ಮ ಅತ್ತೆ ಪಕೋಡ ಮಾಡ್ತಾಯಿದ್ರು, ಅವ್ರು ಹಾಕ್ತಾಯಿದ್ರು, ನನಗೆ ತುಂಬ ಇಷ್ಟ ಆಯಿತು. ಅವ್ರ ಹತ್ರ ನೋಡ್ಕೊಂಡಿರೋದು. ಈ ಥರ ಒಂದು ನಾಲ್ಕು ಧನಿಯಾ ಕಾಳು ಹಾಕೋಣ. ಹಿಟ್ಟು ಹಾಕೋ ಮುಂಚೆ ನಾವು ಚೆನ್ನಾಗಿ ಇದನ್ನು ಈ ಥರ ಕಲಿಸ್ಕೊಳ್ಳೋಣ. ಫುಲ್ಲು ಆನಿಯನ್ನು ಮತ್ತು ಸಾಲ್ಟು, ಧನಿಯಾ ಕಾಳು ಒಂದು ನಾಲ್ಕು ಹಾಕ್ಬಿಟ್ಟು ನೋಡಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಕಲಸಿ ಒಂದು ಐದು ನಿಮಿಷ ಬಿಡೋಣ. ಆನಿಯನಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳತ್ತೆ. ಆಮೇಲೆ ಹಿಟ್ಟು ಹಾಕೋಣ.
ನೋಡಿ, ಹೀಗೆ ಕಲಿಸ್ಕೊಳ್ಳುವಾಗಲೇ ಒಂದು ಸ್ಪೂನು ಲೆಮನ್ ರಸನೂ ಹಾಕೋಣ. ಇದೇನೆಂದರೆ ಲಿಂಬೆಹಣ್ಣಿನ ರಸ. ಊರ ಕಡೆ ಲಿಂಬೆಹಣ್ಣು ಸಿಗತ್ತಲ್ವಾ, ಅಮ್ಮ ಕಳಿಸ್ತಾ ಇರ್ತಾರೆ. ನಾನೇನು ಮಾಡ್ತೀನಿ, ಫುಲ್ ರಸ ತೆಗೆದ್ಬಿಟ್ಟು ಇಮಿಡಿಯೇಟಾಗಿ ಉಪ್ಪು ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಹಿಂಡಿದ ತಕ್ಷಣ ಉಪ್ಪು ಹಾಕಬೇಕು, ಇಲ್ಲಾಂದರೆ ಕಹಿ ಬರುತ್ತೆ. ಲಿಂಬೆಹಣ್ಣಿನ ರಸ ಉಪ್ಪು ಹಾಕಿ ನಾನು ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಇದು ತುಂಬ ದಿನಗಳವರೆಗೆ ನನಗೆ ಸಾಕಾಗತ್ತೆ. ನಾನು ಬೆಂಗಳೂರಲ್ಲಿ ಲಿಂಬೆಹಣ್ಣನ್ನು ತಗೊಳ್ಳೋದೇ ಇಲ್ಲ, ಈ ಥರ ಮಾಡಿ ಇಟ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ಖಾರದ ಪುಡಿನ ಆ್ಯಡ್ ಮಾಡೋಣ. ಹುಳಿ, ಉಪ್ಪು, ಖಾರ ಜೊತೆ ಆನಿಯನ್ನು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸೋಣ. ಒಂದಲ್ಲ, ಕ್ರಿಸ್ಪಿ ಬರುತ್ತೆ. ಒಂದೆರಡು ಸ್ಪೂನೇ ಅಕ್ಕಿ ಹಿಟ್ಟು ಸೇರಿಸೋಣ. ಕಡಲೆ ಹಿಟ್ಟು ಒಂದು, ಎರಡು, ಮೂರು, ದೊಡ್ಡ ದೊಡ್ಡ ಸ್ಪೂನು ಮೂರು ಹಾಕಿದ್ದೀನಿ. ನಾಲ್ಕು ಸ್ಪೂನ್ ಹತ್ರ ಹಾಕ್ತಾಯಿದ್ದೀನಿ. ಕಲಿಸ್ಕೊಳ್ಳೋಣ. ಒಂದು ವೇಳೆ ತೆಳ್ಳಗಾಯಿತು ಅಂದರೆ ಇನ್ನು ಸ್ವಲ್ಪ ಕಡಲೆ ಹಿಟ್ಟು ಹಾಕೋಣ. ನೋಡಿ, ಈ ಥರ ಕಲಿಸ್ಕೋಬೇಕು. ಕಡಲೆ ಹಿಟ್ಟು ಜಾಸ್ತಿ ಆದರೂ ಚೆನ್ನಾಗಿರಲ್ಲ, ಆನಿಯನ್ನೇ ಜಾಸ್ತಿ ಅನ್ನಿಸ್ಬೇಕು, ಆ ಥರ ಕಲಿಸ್ಕೊಳ್ಳಿ. ಒಂದು ಹತ್ತು ಆನಿಯನ್ನು, ಎರಡು ಸ್ಪೂನು ಅಕ್ಕಿ ಹಿಟ್ಟು, ಒಂದು ನಾಲ್ಕರಿಂದ ಐದು ಸ್ಪೂನು ಕಡಲೆ ಹಿಟ್ಟು ಹಾಕಿದ್ದೀನಿ. ನೋಡಿ, ಎಕ್ಸ್ಟ್ರಾ ನೀರು ಏನೂ ಹಾಕ್ಕೊಂಡಿಲ್ಲ, ಈ ಹದಕ್ಕೆ ಬಂದಿದೆ. ನೋಡಿ, ಈ ಥರ ಬಿಡೋ ಥರ ಇರಬೇಕು. ಇದು ಹಿಟ್ಟೀಗ ರೆಡಿಯಾಗಿದೆ, ಎತ್ತಿಟ್ಕೊಂಡ್ಬಿಡೋಣ. ನೋಡಿ, ಕರಿಬೇವುಗಳನ್ನೆಲ್ಲ ಸ್ವಲ್ಪ ನೀರಿಗೆ ಹಾಕಿ ತೊಳ್ಕೊತಾ ಇದ್ದೀನಿ. ಯಾಕೆಂದರೆ ಕರಿಬೇವನ್ನ ನಾವು ತರುವಾಗ ನೋಡ್ತೀವಿ, ಎಲ್ಲೆಲ್ಲೋ ಬಿದ್ದಿರತ್ತೆ. ಸೊ ಇದನ್ನು ಸ್ವಲ್ಪ ತೊಳ್ಕೊಂಡೇ ಯೂಸ್ ಮಾಡೋಣ. ಕೆಲವರು ಕರಿಬೇವಿನ ಸ್ಮೆಲ್ ಹೋಗುತ್ತೆ ತೊಳೆದ್ರೆ ಅಂತೆಲ್ಲ ಹೇಳ್ತಾರೆ. ಪರವಾಗಿಲ್ಲ, ಏನು ಸ್ಮೆಲ್ ಇರುತ್ತೋ ಅಷ್ಟು ಸಿಗತ್ತೆ, ತೊಳ್ಕೊಂಡು ಯೂಸ್ ಮಾಡೋದು ಬೆಟರ್. ನೋಡಿ, ಕರಿಬೇವನ್ನೆಲ್ಲ ಈ ಥರ ಜಾಲರಿಗೆ ಹಾಕಿರ್ತೀನಿ. ಸ್ವಲ್ಪ ನೀರು ಇಳ್ಕೊಂಡ್ಲಿ, ಆಗ ನಮಗೆ ಎಣ್ಣೆಗೆ ಹಾಕೋಕ್ಕೆ ಈಸಿ ಆಗತ್ತೆ. ನೀರಿದ್ದರೆ ಅದು ಹಾ ಸಿಡಿಯತ್ತೆ. ನೋಡಿ, ಈ ಥರ ಹಾಕಿಟ್ಕೋತಾ ಇದ್ದೀನಿ. ಇದು ಲಾಸ್ಟಿಗೆ ಕರ್ಕೊಂಡ್ರೆ ಆಯಿತು. ಈಗ ನಾವು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಬಿಸಿಗಿಡೋಣ.
ನಿಮಗೆ ಯಾವ ಎಣ್ಣೆ, ಸನ್ಫ್ಲವರು, ಶೇಂಗಾ ಎಣ್ಣೆನೋ ಕೊಬ್ಬರಿ ಎಣ್ಣೆನೋ ನೀವು ಯಾವುದ್ರಲ್ಲಿ ಕರಿತೀರೋ ಅದನ್ನು ಹಾಕ್ಕೊಳ್ಳಿ ಬಾಣಲಿಗೆ. ಎಣ್ಣೆ ಕಾದಿದೆಯಾ ನೋಡೋಣ. ಕಾಯ್ತಾ ಇದೆ, ಇನ್ನೊಂಚೂರು ಕಾಯಬೇಕು. ನೋಡಿ, ಈ ಥರ ನೀರನ್ನು ಮುಟ್ಕೊಳ್ತಾ ಈ ಪಕೋಡಗಳನ್ನು ಬಿಡಬೇಕಾಗತ್ತೆ. ಇದೇನು ಶೇಪ್ ಕೊಡೋದು ಬೇಡ. ಈಗ ಸ್ವಲ್ಪ ಈ ಥರ ಇಟ್ಕೊಂಡ್ಬಿಟ್ಟು ಹೀಗೆ ಬಿಟ್ಟರೆ ಆಯಿತು. ಈಗ ಈ ಥರ ಎಲ್ಲವನ್ನು ಈ ಥರ ಬಿಡಿಸ್ಕೊಳ್ಳೋಣ. ನೋಡಿ, ಈ ಥರ ಬಣ್ಣ ಬಂದಿದೆ. ಈಗ ಇದನ್ನು ತೆಗೆಯೋಣ. ಕರಿಬೇವಿದೆಯಲ್ಲ, ಜಸ್ಟ್ ಹಿಂಗೆ ಕರಿಬೇವನ್ನು ಕರ್ಕೊಂಡಿದ್ದೀನಿ. ಇದನ್ನೀಗ ಪಕೋಡಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಪಕೋಡ ಈ ಥರ ಬಂದಿದೆ. ಇದನ್ನೀಗ ಸರ್ವ್ ಮಾಡೋಣ. ಈ ಥರ ಬಂದಿದೆ. ನಿಮಗೆ ನಾನು ಮಾಡಿದ ಅಡುಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.